ಸಲಹೆ ಕೊಡ್ತಾ ಇದ್ದಾರೆ. ಮೇಡಮ್, ನೀವು ಹೈಕೋರ್ಟ್ ಲಾಯರ್. ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ವರದಿಗಾರರಿಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಇವತ್ತು ಈ ದಿವಸ ನಾವು ಒಂದು ಸುದ್ದಿಗೋಷ್ಠಿ ಒಂದು ಕರೆದಿರುವ ವಿಷಯವಾಗಿ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಡಿಸೆಂಬರ್ ಮೂವತ್ತಕ್ಕಿದೆ.
ನಮ್ಮನ್ನು ಬಿಟ್ಟು ಹೋಗಿ ಹದಿನೈದು ವರ್ಷಗಳಾಯಿತು. ಹದಿನೈದು ವರ್ಷಗಳಿಂದ ಆ ಅಭಿಮಾನ್ ಸ್ಟುಡಿಯೋದಲ್ಲಿ ನಾವು ಪುಣ್ಯಸ್ಮರಣೆಯ ದಿನದಂದು ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅವರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ನಮಗೆ ಸೆಪ್ಟೆಂಬರ್ ಹದಿನೆಂಟು ಏನು ಭಾಳ ಪ್ರಾಬ್ಲಮ್ ಮಾಡಿದರು ಅಭಿಮಾನ್ ಸ್ಟುಡಿಯೋ ಮಾಲೀಕರು. ನಮಗೆ ಯಾವುದೇ ಅವಕಾಶವನ್ನೇ ಕೊಡಲಿಲ್ಲ. ಕೋರ್ಟಿಂದ ಸ್ಟೇ ತಂದುಬಿಟ್ಟು ನಮಗೆ ಅವಕಾಶವನ್ನು ಕೊಡಲಿಲ್ಲ. ಅಭಿಮಾನಿಗಳಿಗೆ ಭಾಳಷ್ಟು ನಿರಾಸೆ ಆಯಿತು. ಭಾಳ ಹೆಣ್ಮಕ್ಳು ಬಂದಿದ್ದರು, ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಇವತ್ತು ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಏನು ಸ್ಟೇ ತಂದ್ರೂ ಸಹ ಆ ಹೆಣ್ಣು ಮಕ್ಕಳ ಕಣ್ಣೀರೇನಿದೆ, ಆ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಕೋರ್ಟ್ ಮಾಡಿದೆ ಇವತ್ತಿನ ದಿವಸ. ಅದಕ್ಕೆ ನಮಗೆ ಕೋರ್ಟಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಟ್ರಸ್ಟಿನ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮಗೆ ಜಿಲ್ಲಾಧಿಕಾರಿಗಳು ಬಹಳಷ್ಟು ಸಹಕಾರವನ್ನು ಕೊಟ್ಟು ಇವತ್ತವರೆಗೂ ಸಹ ಅಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಪ್ರತಿ ಸಲವೂ ನಮ್ಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ರಾಜುಗೌಡರವರಿಗೂ ನಾವು ನಿಜವಾಗ್ಲೂ ನಾವು ಅವರನ್ನು ಮೆಚ್ಚಬೇಕಾದಂಥದ್ದು. ಇಷ್ಟು ವರ್ಷಗಳ ಕಾಲ ಅವರು ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಅವರ ಹೋರಾಟದ ಮುಖಾಂತರವಾಗಿ ಇವತ್ತು ಅಭಿಮಾನಿಗಳು ಅಲ್ಲಿ ಪೂಜೆಯನ್ನು ಸಲ್ಲಿಸುವಂತಹ ಒಂದು ಅವಕಾಶ ಸಿಗ್ತಾ ಇದೆ. ಅದು ರಾಜುಗೌಡರನ್ನ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ. ಇವತ್ತು ನಾವು ಈ ಸುದ್ದಿಗೋಷ್ಠಿ ಕರೆದಿರುವ ವಿಷಯ ಏನಂತಂದರೆ, ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ವಿ ಎಸ್ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಶಿಬಿರ ಇರುತ್ತೆ, ರಕ್ತದಾನ ಶಿಬಿರಗಳಿರುತ್ತೆ. ಎಂದಿನಂತೆ ಅಭಿಮಾನಿಗಳು ಕಳೆದ ಹದಿನೈದು ವರ್ಷಗಳ ಏನು ಕಾರ್ಯಕ್ರಮ ನಡ್ಕೊಂಬರ್ತಾ ಇತ್ತು ಪ್ರತಿ ವರ್ಷ, ಈ ಈ ವರ್ಷವೂ ಅದೇ ರೀತಿ ನಡ್ಕೊಂಡೋಗುತ್ತೆ. ನಾಡಿನಾದ್ಯಂತ ಎಲ್ಲ ವಿಷ್ಣು ಅಭಿಮಾನಿಗಳು ಭಾಗವಹಿಸೋಕ್ಕಾಗಿ ತಮ್ಮಲ್ಲಿ ಸವಿನಯ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ, ವಿ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ ಕಳೆದ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವ ಸಂದರ್ಭದಲ್ಲಿ ನಮ್ಮ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿರ್ತಾರೆ, ಪುಣ್ಯಭೂಮಿ ಪ್ರವೇಶ ಮಾಡಬಾರ್ದು ಅಂತ. ನಮಗೆ ನೋಟಿಸ್ ಬಂದಿದ್ದು ಇಪ್ಪತ್ತೊಂದಕ್ಕೆ, ಆದರೂ ನಾವು ಅವತ್ತು ಪೂಜೆ ಮಾಡ್ಕೊಂಡು ಬಂದ್ವಿ. ಅದರ ಮುಂದುವರೆದ ಭಾಗವಾಗಿ ನಾವು ಕೋರ್ಟ್ಗೆ ಸಂಪೂರ್ಣ ಮುನ್ನೂರು ಪುಟಗಳ ದಾಖಲೆಗಳನ್ನ ನಾವು ಸಲ್ಲಿಸಿದ್ವಿ ಕೋರ್ಟ್ಗೆ, ಸಿಟಿ ಸಿವಿಲ್ ಕೋರ್ಟ್ಗೆ. ಮೊನ್ನ ನಮ್ಮ ವಕೀಲರಾದ ಅರುಣ್ ಸಾರು ಒಂದು ವಾದ ಪ್ರತಿವಾದದಲ್ಲಿ ತುಂಬಾ ಚೆನ್ನಾಗಿ ವಾದ ಮಾಡಿದ್ರು. ನಮ್ಮ ದಾಖಲಾತಿಗಳನ್ನ ಪ್ರದರ್ಶಿಸಿ ಹೈಕೋರ್ಟ್ಗೆ ಮನವರಿಕೆ, ಇದು ಸಿಟಿ ಸಿವಿಲ್ ಕೋರ್ಟ್ಗೆ ಮನವಿ ಮಾಡಿಕೊಟ್ರು. ಮನವ ಅದರ ತರುವಾಯ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಿಟಿ ಸಿವಿಲ್ ಕೋರ್ಟ್ ನಮಗೆ ಏನದು ಇಂಜೆಕ್ಷನ್ ಆರ್ಡರ್ ಪ್ರವೇಶ ನಿರ್ಬಂಧನ ಅದನ್ನ ಸಡಿಲಗೊಳಿಸುತ್ತೆ. ಇವಾಗ ನಮಗೆ ಯಾವ ತೊಂದರೆ ಇಲ್ಲ. ಫೆಬ್ರವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಚಾರಣೆಯನ್ನು ಮುನ್ ಮುಂದೂಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಡಿಸೆಂಬರ್ ಮೂವತ್ತಕ್ಕೆ ಏನು ಕಾರ್ಯಕ್ರಮ?
ಮಧ್ಯಮ ಡಿಸೆಂಬರ್ ಮೂವತ್ತಕ್ಕೆ ಹದಿನೈದನೆಯ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಎಂದಿನಂತೆ ಕಳೆದ ಹದಿನೈದು ವರ್ಷ ಏನು ನಡ್ಕೊಂತ ಇತ್ತು ಹಂಗೆ ನಡ್ಕೊಂಡು ಹೋಗುತ್ತೆ ಸರ್.
ಸರ್, ಅಪೀಲ್ ಮಾಡ್ಕೊಂಡ್ರಲ್ಲ ಅಭಿಮಾನಿಗಳಲ್ಲಿ.
ಅದೇ ಸರ್, ಅದೇ ನಾನು ಹೇಳಿದೆ, ನಾಡಿನ ಅಭಿಮಾನಿಗಳೆಲ್ಲ ರಾಜ್ಯಾದ್ಯಂತ ಅಭಿಮಾನಿಗಳು ಎಂದಿನಂತೆ ಬನ್ನಿ, ಯಾವುದೇ ಐತ ಅಹಿತಕರ ಘಟನೆ ನಡೀಬಾರ್ದು. ಮತ್ತು ಇನ್ನೊಂದು ಕೇಳ್ಕೊತೀನಿ, ಅಭಿಮಾನ್ ಇದು ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು. ಈಗ ಆಲ್ರೆಡಿ ಅವ್ರು ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ, ನಮ್ಮ ಮೇಲೆ ತುಂಬಾ ರೀತಿಯಲ್ಲಿ ಮಾತಾಡ್ತಾರೆ ಅಂತ. ಹಾಗಾಗಿ ಅಭಿಮಾನಿಗಳನ್ನ ಕೇಳ್ಕೊಳ್ಳೋದಷ್ಟೇ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು ಅಂತ ಈ ಸಂದರ್ಭ ಕೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ನಿಮ್ಮ ಸಂಘಟನೆಯ ಜನಗಳಿಗೆ ಮತ್ತೆ ಕಾರ್ಯಕರ್ತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾನು ಇಷ್ಟೇ ಹೇಳೋದು, ನಮ್ಮ ಸಂಘಟನೆ ಟ್ರಸ್ಟ್ ಇರ್ಬೋದು, ಯಾರು ನಾವು ಸ್ಟುಡಿಯೋ ಮಾಲೀಕರ ವಿರುದ್ಧ ಮಾತಾಡಬೇಡಿ ಅಂತ ಹೇಳಿದ್ದೀವಿ. ಹಾಗೆ ಬೇರೆ ಸಂಘಟನೆಯವರ ಅಭಿಮಾನಿಗಳಿಗೂ ಹೇಳ್ತೀನಿ, ಅವ್ರು ಸಾವಧಾನದಿಂದ ಬಂದು ಪುಣ್ಯಸ್ಮರಣೆ ಕಾರ್ಯಕ್ರಮನ ಭಾಗವಹಿಸಿ ವಿಷ್ಣು ಅಪ್ಪಾಜಿ ದರ್ಶನ ಮಾಡ್ಕೊಂಡೋಗಿ ದರ್ಶನ ಮಾಡ್ಕೊಂಡೋಗಿ ಮತ್ತೆ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆದ್ರೆ ನಮಗೆ ಮುಂದಿನ ಕಾರ್ಯಕ್ರಮಗಳಿಗೆ ಯಾವುದು ತೊಂದರೆ ಆಗೋದಿಲ್ಲ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ಓಕೆ, ಏನು ಏನೆಲ್ಲ ಕಾರ್ಯಕ್ರಮ ಇರ್ತದೆ ಅವತ್ತು? ಬ್ಲಡ್ ಡೊನೇಟಿಂಗ್ ಬೇರೆ ಬೇರೆ ಏನಾಗಿರುತ್ತೆ?
ಇವಾಗ ನಮಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಹತ್ತು ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಪೂಜಾ ಅಲಂಕಾರ ಮಾಡ್ತಾ ಇದೀವಿ ಅಷ್ಟೇ.
ಹಾಂ ಹಾಂ
ಹೂವಿನ ಅಲಂಕಾರ ಇರುತ್ತೆ, ಅಪ್ಪಾಜಿ ಬ್ಯಾನರು ಭಾವಚಿತ್ರ ಹಾಕ್ತೀವಿ.
ಅಲ್ಲ, ಬ್ಲಡ್ ಕ್ಯಾಂಪ್ ಆ ಥರ ಏನು ಬೇರೆ ಏನು ಇರ್ತದೆ?
ಅದು ಒಳಗಡೆ ಒಳಗಡೆ ಇಲ್ಲ.
ಹಾಂ,
ಕಳೆದ ಮೂರು ವರ್ಷಗಳಿಂದ ನಾವು ಕಾಂಪೌಂಡ್ ಆಚೆನೆ ನಾವು ಬಿ ಬಿ ಎಂ ಪಿಂದ ಪರ್ಮಿಷನ್ ತಗೊಂಡಿದ್ದೀವಿ. ಅನ್ನದಾನ ಶಿಬಿರ, ರಕ್ತದಾನ ಶಿಬಿರ ಇರ್ತವೆ. ಯಾವುದೇ ಸೌಂಡ್ ಸಿಸ್ಟಮ್, ಆರ್ಕೆಸ್ಟ್ರಾ ನಾವು
ಇಡಲ್ಲ.
ಮಾಡ್ತಾ ಇಲ್ಲ. ಅನುಮತಿ ಜಾಗ ಚಿಕ್ಕದಾಗಿರೋದ್ರಿಂದ ಬಿ ಬಿ ಎಂ ಪಿ ಅವರಾಗಲಿ ಮತ್ತು ಪೊಲೀಸ್ ಇಲಾಖೆ ನಮಗೆ ಕೊಟ್ಟಿಲ್ಲ. ಹಾಗಾಗಿ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರಲ್ಲ. ಎಂದಿನಂತೆ ಅನ್ನದಾನ ರಕ್ತದಾನ ಶಿಬಿರಗಳು ಇರುತ್ತೆ ಸರ್.
ಓಕೆ.
ನಮಸ್ಕಾರ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮ್ಮ ವಿ ಎಸ್ ಎಸ್ ಸಂಘಟನೆ ಹಾಗೂ ವಿ ಎಸ್ ಎಸ್ ಪುಣ್ಯಭೂಮಿ ಟ್ರಸ್ಟ್ ವಿರುದ್ಧ ನಿರ್ಬಂಧಕಾಜ್ಞೆಯನ್ನು ಕೋರಿ ಒಂದು ಸಿವಿಲ್ ದಾವೆಯನ್ನು ಹೂಡಿದ್ರು. ಅದರಂತೆ ಅವರಿಗೆ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಅಂದರೆ ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಆಗಿತ್ತು. ಆ ಆರ್ಡ್ರನ್ನು ಇವತ್ತು ನಮ್ಮ ವಾದವನ್ನು ಕೇಳಿ ಕೋರ್ಟು ಆ ಆದೇಶವನ್ನು ತೆರವುಗೊಳಿಸಿದೆ. ಹಾಗೆ ಅವರು ಹಾಕಿದಂಥ ಏನು ಟೆಂಪ್ರರಿ ಇಂಜಂಕ್ಷನ್ ಅರ್ಜಿಯನ್ನು ವಜಾಗೊಳಿಸಿ ಆದೇಶಿಸಿದೆ. ಆ ಆದೇಶದಲ್ಲಿ ಮೂವತ್ತನೇ ತಾರೀಕು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಆ ಕಾರ್ಯಕ್ರಮವನ್ನು ನಡೆಸೋದ್ರಿಂದ ಸಾರ್ವಜನಿಕರಿಗಾಗಲಿ, ಅಭಿಮಾನ್ ಸ್ಟುಡಿಯೋದವ್ರಿಗಾಗಲಿ, ಅದೇ ರೀತಿ ಸರ್ಕಾರಕ್ಕಾಗಲಿ ಯಾವುದೇ ರೀತಿ ತೊಂದರೆ ಆಗಲ್ಲ, ಯಾವುದೇ ರೀತಿ ಶಾಂತಿ ಭಂಗ ಆಗೋದಿಲ್ಲ ಅನ್ನೋದನ್ನು ಕೋರ್ಟು ತನ್ನ ಆದೇಶದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಆದೇಶವನ್ನು ಹೊರಡಿಸಿದೆ. ಸೊ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ರೀತಿ ಆತಂಕಕ್ಕೊಳಗಾಗದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ನಡೆಸಿಕೊಂಡು ಅಹಿತಕರ ಘಟನೆಗಳಾಗದಂತೆ ಮುಂಜಾಗ್ರತೆಯಿಂದ ವಹಿಸಿಕೊಂಡು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸನ್ಮಾನ್ಯ ವಿಷ್ಣುವರ್ಧನ್ ಅವರ ಆಶೀರ್ವಾದ ದರ್ಶನವನ್ನು ಪಡ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡು ಹೊರಡಬೇಕು ಅಂಥೇಳಿ ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಧನ್ಯವಾದ.